ಶುಭೋದಯ ಗೆಳೆಯರೇ, ಇವತ್ತು ನಾನು ನಾಮವಾಚಕಗಳಲ್ಲಿ ಕೊನೆಯದು ನಾಮಪದಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ನಾವು ನೋಡೋಣ ನಾಮಪದಗಳು ಏನು ಅಂತ ತಿಳ್ಕೊಳ್ಳೋಣ. ಇಲ್ಲಿಯವರೆಗೆ ನಾನು 8 ಪ್ರಕಾರಗಳು ಹೇಳಿದ್ದೀನಿ. ಅಂದರೆ ನಾಮವಾಚಕಗಳಲ್ಲಿ 8 ಪ್ರಕಾರಗಳು ಹೇಳಿದ್ದೀನಿ. ಇವತ್ತು 9ನೇ ಪ್ರಕಾರ, ಅದು ಸರ್ವನಾಮಗಳು. ನಾಮವಾಚಕಗಳಲ್ಲಿ 9ನೇ ಪ್ರಕಾರ ಸರ್ವನಾಮಗಳು. ಸರ್ವನಾಮಗಳನ್ನ ತಿಳ್ಕೊಂತ ಮೊದಲು ನಾವು ಕೆಲವೊಂದಿಷ್ಟು ಅಂದರೆ ಎರಡು ಉದಾಹರಣೆ ಕೊಡ್ತಿದ್ದೀನಿ. ಮೊದಲು ನಾವು ಉದಾಹರಣೆಗಳನ್ನು ನೋಡ್ಕೊಳ್ಳೋಣ. ಉದಾಹರಣೆಗಳಲ್ಲಿ ಮೊದಲನೇದು, ಗುರುಗಳು ಪಾಠಶಾಲೆಗೆ ಹೋದರು. ಪೂರ್ಣವಿರಾಮ. ಅವರ ಸಂಗಡ ವಿದ್ಯಾರ್ಥಿಗಳು ಹೋದರು. ಪೂರ್ಣವಿರಾಮ. ನಂತರ ಅಲ್ಲಿ ಅವರು ಪಾಠಗಳನ್ನು ಕಲಿತರು. ನಂತರ ಎರಡನೇ ಉದಾಹರಣೆ, ಅಡವಿಗೆ ಶ್ರೀರಾಮನು ಹೊರಟನು. ಪೂರ್ಣವಿರಾಮ. ಅವನ ಸಂಗಡ ಸೀತೆಯು ಲಕ್ಷ್ಮಣನು ಹೋದರು. ಪೂರ್ಣವಿರಾಮ. ಅಲ್ಲಿ ಅವರು ಪರ್ಣಶಾಲೆಯಲ್ಲಿ ವಾಸಿಸಿದರು ಅಂತಿದೆ. ಹೇಳಿರುವ ಎರಡು ಉದಾಹರಣೆಗಳನ್ನ ಅಥವಾ ಮೇಲಿನ ಎರಡು ವಾಕ್ಯಗಳಲ್ಲಿ ಮುಂದೆ ಏನೋ ಹೇಳಬೇಕಿತ್ತು, ಆದರೆ ಇಲ್ಲಿ ಸ್ಥಳದ ಅಭಾವವಿದೆ, ಆದ್ದರಿಂದ ಮುಂದೆ ನೋಡೋಣ. ಹೇಳಿದ ಎರಡು ಉದಾಹರಣೆಗಳಲ್ಲಿ ಅಲ್ಲಿ, ಅಡವಿ, ಪಾಠಶಾಲೆ, ಗುರುಗಳು, ಅವನ ಸಂಗಡ, ಅವರ ಸಂಗಡ ಇತ್ಯಾದಿ ಶಬ್ದಗಳು ನಾಮಪದಗಳ ಬದಲಾಗಿ ಬಳಸುವ ಬೇರೆ ಶಬ್ದಗಳಾಗಿವೆ. ಮತ್ತೊಮ್ಮೆ ಹೇಳ್ತೀನಿ ನೋಡಿ, ಮೊದಲೇ ಹೇಳಿದ ಉದಾಹರಣೆಗಳಲ್ಲಿ ಅಡವಿ, ಪಾಠಶಾಲೆ, ಗುರುಗಳು, ಅವನ ಸಂಗಡ, ಅವರ ಸಂಗಡ ಇತ್ಯಾದಿ ನಾಮಪದಗಳ ಮುಂದೆ ಬೇರೆ ಶಬ್ದಗಳಿವೆ. ಅವು ಏನಂತ ನೋಡೋಣ. ಅಂದರೆ ನಾಮಪದಗಳ ಬದಲಾಗಿ ಅಥವಾ ಹೆಸರಿನ ಬದಲಾಗಿ ಅವನ, ಅವಳ, ಅದರ ಅಥವಾ ಅವರ, ಅಲ್ಲಿ ಮುಂತಾದ ಶಬ್ದಗಳನ್ನು ಉಪಯೋಗ ಮಾಡ್ತೀವಿ. ಅಂದರೆ ಇಲ್ಲಿ ನಾವು ಬೇರೆ ಶಬ್ದಗಳನ್ನು ಉಪಯೋಗ ಮಾಡ್ತೀವಿ. ಕೊನೆಯಲ್ಲಿ ಹೇಳ್ತಾ ಇದ್ದೀನಿ, ನಾಮಪದಗಳ ಸ್ಥಾನದಲ್ಲಿ ಬೇರೆ ಪದಗಳನ್ನು ಸೂಚಿಸುವ ಶಬ್ದಗಳನ್ನು ನಾವು ಸರ್ವನಾಮಗಳನ್ನಬೇಕು. ಮತ್ತೊಮ್ಮೆ ಹೇಳ್ತೀನಿ, ನಾಮಪದಗಳ ಬದಲಾಗಿ ಬೇರೆ ಶಬ್ದಗಳು ಅಥವಾ ಪದಗಳನ್ನು ಉಪಯೋಗಿಸಿದರೆ ಅವುಗಳಿಗೆ ನಾವು ಸರ್ವನಾಮಗಳನ್ನಬೇಕು. ನಿಮಗೆ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ, ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೀನಿ. ಉದಾಹರಣೆಗಳಲ್ಲಿ ಮೊದಲನೇದಾಗಿ ಇದು, ಅದು, ಯಾವುದು, ಎಲ್ಲಿ, ಏನು, ಅವನು, ಇವನು, ಅವಳು, ಇವಳು, ಯಾವಳು, ತಾನು, ನೀನು, ನೀವು, ನಾವು, ಅವರು, ಇವರು, ನಾಮ್, ನಾನ್, ಆಮ್.
ನೇಮ್, ತಾವು ಅಂತ ಬೇರೆ ಪದಗಳನ್ನ ಸೇರಿಸಿದರೆ ಅಥವಾ ಬೇರೆ ಶಬ್ದಗಳನ್ನ ಉಪಯೋಗ ಮಾಡಿದರೆ ಅವುಗಳಿಗೆ ನಾವು ಹೇಳಬೇಕು ಸರ್ವನಾಮಗಳು ಅಂತ ಹೇಳಬೇಕು. ಅಂದರೆ ನಾಮಪದಗಳ ಬದಲಾಗಿ ನಾವು ಬೇರೆ ಶಬ್ದಗಳು ಅಥವಾ ಬೇರೆ ಪದಗಳನ್ನ ಉಪಯೋಗ ಮಾಡಿದರೆ ಅವುಗಳಿಗೆ ನಾವು ಹೇಳಬೇಕು ಸರ್ವನಾಮಗಳು. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಬರುವ ಭಾನುವಾರ ಸಿಗೋಣ. ಆಗಲೂ ಕೂಡ ನಾವು ನಾಮವಾಚಕದಲ್ಲಿ 9 ಪ್ರಕಾರ ಸರ್ವನಾಮಗಳನ್ನು ಇನ್ನೂ ವಿಸ್ತಾರವಾಗಿ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅದೇ ಗೊತ್ತಾಗುತ್ತೆ, ತಿಳ್ಕೊತೀರಾ. ಹಾಗೆ ಮಾಡಿದರೆ ಇದೊಂಥರ ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. ನನ್ನ ಕೊನೆಯ ಮಾತು, ತುಂಬ ತುಂಬ ಧನ್ಯವಾದಗಳು.